ನಮಸ್ಕಾರ, Prajarajya Kannada Newsಗೆ ಸ್ವಾಗತ. HUKKERI ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘಕ್ಕೆ ದಿಢೀರ್ ಭೇಟಿ ನೀಡಿ ಅಧಿಕಾರಿಗಳಿಗೆ ಸಲಹೆ ಸೂಚನೆ ನೀಡಿದ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ. ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನು ಬರಮಾಡಿಕೊಂಡ ವಿದ್ಯುತ್ ಸಹಕಾರಿ ಸಂಘದ ಆಡಳಿತ ಮಂಡಳಿ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ನಿರ್ದೇಶಕ ಮಂಡಳಿ ಸದಸ್ಯರು. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ನೂತನ ಅಧ್ಯಕ್ಷರ ನೇಮಕದ ಆಯ್ಕೆ ಬಳಿಕ ಸಚಿವರ ಮೊದಲನೇ ಭೇಟಿ ಇದಾಗಿದ್ದು, ಸಂಘದ ಅಧ್ಯಕ್ಷ ಜೈಗೌಡ ಪಾಟೀಲ್ ಹಾಗೂ ಆಡಳಿತ ಮಂಡಳಿ ನಿರ್ದೇಶಕರಿಂದ ಸಚಿವರಿಗೆ ಸತ್ಕಾರ, ಸನ್ಮಾನ, ಗೌರವ. ದೇಶದ ಏಕೈಕ ಸಹಕಾರ ತತ್ವದಡಿ ವಿದ್ಯುತ್ ಪೂರೈಸುತ್ತಿರುವ ಏಕೈಕ ಸಂಸ್ಥೆ ಎಂಬ ಹೆಗ್ಗಳಿಕೆ ಪಾತ್ರವಾಗಿರುವ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಗ್ರಾಹಕ ಸದಸ್ಯರಿಗೆ ಗುಣಮಟ್ಟದ ವಿದ್ಯುತ್ ಪೂರೈಕೆ ಮಾಡುವ ಮೂಲಕ ಗ್ರಾಹಕ ರೈತ ಸ್ನೇಹಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಮಳೆಗಾಲದಲ್ಲಿ ರೈತರಿಗೆ, ಸಾರ್ವಜನಿಕರಿಗೆ ವಿದ್ಯುತ್ ಕೊರತೆ ಆಗದಂತೆ ನೋಡಿಕೊಳ್ಳಬೇಕು. ಗ್ರಾಮೀಣ ಪ್ರದೇಶದಲ್ಲಿ ಅಪಾಯ ಎನಿಸಿರುವ ವಿದ್ಯುತ್ ಕಂಬ ಹಾಗೂ ತಂತಿಗಳು ಅಂಥವು ಕಂಡು ಬಂದಲ್ಲಿ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸಚಿವ ಸತೀಶ್ ಜಾರಕಿಹೊಳಿ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ವಿದ್ಯುತ್ ಸಹಕಾರಿ ಸಂಘದ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರು, ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಉಪಾಧ್ಯಕ್ಷ ಅಶೋಕ್ ಪಟ್ಟಣಶೆಟ್ಟಿ, ಮುಖಂಡರಾದ ಋಷಭ್ ಪಾಟೀಲ್, ಕಿರಣ್ ರಜಪೂತ್, ಸುರೇಶ್ ಹುಂಚಾಳೆ, ರವಿ ಜನರಾಳೆ ಸೇರಿದಂತೆ ಸ್ಥಾನಿಕ ಅಭಿಯಂತರ ನೇಮಿನಾಥ್ ಕೆಮಲಾಪುರೆ, ದುರದುಂಡಿ ನಾಯಕ್ ಸೇರಿದಂತೆ ಹಿರಿಯ ಮುಖಂಡರು ಎಲ್ಲರೂ ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಹಿಂಗೆ ಮಾಡಿ ಒಂದು ಎಷ್ಟು ಎಕ್ಸ್ಪೆಂಡಿಚರ್ ಬರ್ಬೋದು ಏನು ಸರ್, ಎಲ್ಲಿ ಯಾವ ಯಾವ ಫೀಲ್ಡ್ ಮೇಲೆ ಮನಿ ಹೆಚ್ಚದಾವಲ್ಲ ಸರ್, ಅದನ್ನ ಐಡೆಂಟಿಫೈ ಅದಾವ ಸರ್, ನಮ್ಮಲ್ಲಿ ಐಡೆಂಟಿಫಿಕೇಶನ್ ಅದಾವ ಸರ್. ಅಲ್ಲೇ ಒಂದ್ ಎರಡು ಫೀಲ್ಡ್ ಸೆಲೆಕ್ಟ್ ಮಾಡಿ ನಮ್ಮ ಬೋರ್ಡ್ದಾಗ ಮಾಡ್ಕೊಂಡು ಸರ್, then ಅದ್ರ ಮೇಲೆ ಪ್ರಪೋಸಲ್ ಮತ್ತೆ ಸರ್ಕಾರಕ್ಕೂ ಕೊಟ್ಟು ಮಾಡ್ಕೋಬೋದು ಸರ್.
ಈಗ ಸಂಗ್ರಾಮ ಬರ್ತಾ ಅವಾಗ ಮಾಡಿ ಸಾಹೇಬ್ರ, ನಾವು ಕೂಡಿ ಎಲ್ಲ ಮಾತಾಡ್ತೀವಿ. 15 KV 16 KV ನೀವೆಲ್ಲ ಕೇರ್ ಮಾಡ್ತಾರೆ, ರಿಪೇರಿ ಆಗ್ತಿಲ್ಲ ಸರ್. ಅದಾದ್ರೆ ಯೂಸ್ ಆ್ಯಂಡ್ ಥ್ರೋ ಐತಿ ಮತ್ತೆ.
ನಾವು ಮಾಡ್ಬೇಕು ಇದೆ ಸರ್, ಅಂದ್ರೆ ಹಂಗೆ ಲೋಕಲ್.
ಇದು ಮುನ್ಸಿಪಾಲ್ಟಿ ಬಂದು ರವಾಸಿ ಸರ್ಟಿಫಿಕೇಟ್
ಅಲ್ಲಿ ಮೊನ್ನೆ ಕ್ಲಿಯರ್ ಮಾಡ್ಯಾರಲ್ಲ ಅವ್ರಿಗೂ ಹೇಳಿದ್ರಲ್ಲ.
ಸರ್, ಅಲ್ಲಿ ಮೂರು ಪಾಯಿಂಟ್ ಮೇಜರ್ ಐತೆ ಸರ್. ಒಂದು ಅಕ್ಯುಪೆನ್ಸಿ ಅಂದ್ರೆ ನಮ್ದು ಇದು ಬೇಕು ಸರ್, ಉತ್ತಾರ ಬೇಕು ಸರ್, ಪ್ರೂಫ್ ಆಫ್ ಓನರ್ಶಿಪ್ ಬೇಕು ಸರ್, ಆಮೇಲೆ NOC ಬೇಕು sir, concern local body sir. Occupancy completion certificate or occupancy certificate sir. So ಅಲ್ಲಿ
ಕಂಪ್ಲೀಷನ್ ಕೊಡಕ್ಕಾಗಲ್ಲ, ಯಾಕಂದ್ರೆ ಅವ್ರಿಗೆ ಅದು ಲೀಗಲ್ ಇರೋದು.
ಇಲ್ಲಂದ್ರೆ ಅಲ್ಲಿ ವಾಸ ಅದಾರ ಅಂದ್ರೆ Occupancy certificate.
ವಾಸ.
ಎಲ್ಲಕ್ಕೂ ಸರ್, ಅವು ಉಳಿಯಂಗಿಲ್ಲ ಸರ್. ಈಗ ಗ್ರಾಮಗಳು ಎಲ್ಲಕ್ಕೂ 24 ತಾಸು ಐತೆ ಸರ್. ಗ್ರಾಮ ಬಿಟ್ಟು ಹೊರಗೆ ಏನದಾವ ಸರ್, 14,000 ಇವು ಐಡೆಂಟಿಫೈಡ್ ನಮ್ಮ ಕನೆಕ್ಷನ್ ತಗೊಂಡವ್ರು ಸರ್.
ಈಗ ಪರ್ಚೇಸ್ ಬೈ ಎಷ್ಟು ಈಗ ಫಸ್ಟ್?
15 ಸರ್. ಅದು ನಾವು ಅನರ್ಪಾಸ್ ಮೆಟಲ್ ಮಾಡಿದ್ವಿ ಸರ್, ಅದು 1 ಲಕ್ಷ ಮ್ಯಾಲ ಇತ್ತು ಸರ್. ಈಗ ಅದ್ರಾಗ ಸಾದಾ ಟ್ರಾನ್ಸ್ಫಾರ್ಮರ್ ಹಾಕ್ಬೋದು ಸರ್, ಮೊನ್ನೆ ಚರ್ಚೆ ಮಾಡಿದ್ವಿ ಸರ್, ಟೆಕ್ನಿಕಲ್ ಸರ್.
ಎಷ್ಟು ಎಕರೆ?